Sangharsh ಸುದ್ದಿಗೆ ಸ್ವಾಗತ. ನಾನು ಅರುಣ. ಇದು ಬೆಳಗಾವಿಯ ಬ್ರೇಕಿಂಗ್ ಸುದ್ದಿ. ಬೆಳಗಾವಿ ತಾಲೂಕಿನ ಕಲಕಾಂಬ ಗ್ರಾಮದ ಗಂಡನ ಮನೆಯವರ ಕಿರುಕುಳಕ್ಕೆ ಗೃಹಿಣಿ ಅನುಮಾನಾಸ್ಪದವಾಗಿ ಮೃತಪಟ್ಟ ಘಟನೆ ನಡೆದಿದೆ. ಬುಧವಾರ ಈ ಘಟನೆ ನಡೆದಿದ್ದು, ಕಳೆದ ಆರು ವರ್ಷಗಳ ಹಿಂದೆ ಕಲಕಾಂಬದ ರಾಜು ಜೊತೆಗೆ ವಿವಾಹವಾಗಿದ್ದ ಶೀತಲ್ಗೆ ಗಂಡನ ಮನೆಯವರು ನಿತ್ಯ ಕಿರುಕುಳ ನೀಡುತ್ತಿದ್ದರು. ಆದ್ದರಿಂದ ಗಂಡನ ಮನೆಯವರೇ ಕೊಲೆ ಮಾಡಿದ್ದಾರೆ ಎಂದು ಶೀತಲ್ ತವರು ಮನೆಯವರು ಆರೋಪಿಸುತ್ತಿದ್ದಾರೆ. ಮಾರಿಹಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ನಿನ್ನೆ ಸಂಜೆ ಶೀತಲ್ ದೂರವಾಣಿ ಕರೆ ಮಾಡಿ ಮಾತನಾಡಿದ್ದಾಳೆ. ಬೆಳಿಗ್ಗೆ ಚೆನ್ನಾಗೇ ಇದ್ದಳು, ಒಂದು ಗಂಟೆಯಲ್ಲಿ ಮೃತಪಡಲು ಹೇಗೆ ಸಾಧ್ಯ? ಆಕೆಯ ಗಂಡನ ಮನೆಯವರೇ ಕೊಲೆ ಮಾಡಿದ್ದಾರೆ. ಇದು ಪೊಲೀಸ್ ತನಿಖೆಯಾಗಬೇಕು ಎಂದು ಶಂಕರ್ ಅಂಕಲ್ಗಿ ಆಗ್ರಹಿಸಿದರು.
ಆರು ಗಂಟೆಗೆ ನಮ್ಮ ಅಕ್ಕ ಕಾಲ್ ಮಾಡಿದಾಳ್ರಿ. ಆರು ಗಂಟೆಗೆ ಕಾಲ್ ಮಾಡಿದ್ವು, ಡೈರೆಕ್ಟ್ ಜಗಳನೂ ಆಗಿಲ್ಲ, ಏನೂ ಆಗಿಲ್ರಿ, ಚಲೋನ ಅದೇನ ಅಂದಾಳ್ರಿ. ಡೈರೆಕ್ಟ್ ಒಂಬತ್ತುವರೆ ಹತ್ತು ಗಂಟೆಗೆ ಹಾಕಿ ಹಿಂಗ್ ಡೆತ್ ಆಗೈತೆ ಅಂತೇಳಿ ಇವ್ರು ಕಾಲ್ ಮಾಡಿದಾರ್ರಿ. ಕಾಲ್ ಮಾಡಿ ಅಡ್ಮಿಷನ್ ಮಾಡಿದಾರೆ. ಅಡ್ಮಿಷನ್ ಮಾಡಿ ಅವ್ರು ಮನೆಯವ್ರು ಯಾರು ಇಲ್ರಿ. ಅದೆಲ್ಲ ನಮಗೆ ಏನೇನ್ ಆಗೈತೆ ಅದು ಇನ್ವೆಸ್ಟಿಗೇಷನ್ ಆಗ್ಬೇಕ್ರಿ.
ಗಂಡನ ಮನೆಯವರು ಯಾರೂ ಇರಲಿಲ್ಲ. ವಿಷಯ ದೊಡ್ಡದಾಗುತ್ತಿದ್ದಂತೆ ಈಗ ಶೀತಲ್ ಅತ್ತೆ ಬಂದಿದ್ದಾರೆ. ಈ ಕುರಿತು ಪೊಲೀಸ್ ತನಿಖೆ ನಡೆಸಬೇಕು ಎಂದು ಆರೋಪಿಸಿದ್ದಾರೆ. ಇಂದು ಬೆಳಿಗ್ಗೆ ಆರು ಗಂಟೆಗೆ ಕರೆ ಮಾಡಿದಾಗ ಪೂರಿ ಮಾಡಲು ಇಟ್ಟಿದ್ದೇನೆ, ನಾಷ್ಟಾಕ್ಕೆ ಮಾಡಬೇಕು ಎಂದಿದ್ಲು. ಆದರೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ಅವಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಗಂಡನ ಮನೆಯವರು ಆಸ್ಪತ್ರೆಯಲ್ಲಿ ಯಾರೂ ಇಲ್ಲ. ಆಕೆಯ ಗಂಡ ಅವಳ ಮೇಲೆ ಅನುಮಾನ ಪಟ್ಟು ಪದೇ ಪದೇ ಜಗಳವಾಡುತ್ತಿದ್ದ. ಸಣ್ಣ ಮಕ್ಕಳು ಇದ್ದಾರೆ ಎಂದು ಲೆಕ್ಕಿಸದೆ ಅವಳನ್ನ ಹತ್ಯೆ ಮಾಡಲಾಗಿದೆ ಎಂದು ಗಂಡನ ಮನೆಯವರು ಆರೋಪಿಸಿದ್ದಾರೆ. ನಮಗೆ ನ್ಯಾಯ ಕೊಡಿಸಬೇಕು ಎಂದು ಈರವ್ವ ಅವರು ಹೇಳಿದ್ದಾರೆ.
ಆರ್ ಗಂಟೆ ಫೋನ್ ಹಚ್ಚಿ ಕೇಳಿದೇನ್ರಿ, ಏನ್ ಮಾಡತ್ತೀವ ನಿನ್ ಮಕ್ಳು ಏನ್ ಮಾಡತ್ತಾವ ಅಂದ್ರೆ ಇಲ್ಲೇ ಆಡತಾವ ಯಾಕ ಅದಾವು, ನಾವೀಗ ಪೂರಿ ಮಾಡಕ್ ಹಿಟ್ಟು ಕಲಿಸಿಟ್ಟಿದೆವು, ಪೂರಿ ಮಾಡಾಕ್ ಹೋಗ್ತೇವು ಅಂತಂದ. ಚಂದ ದೇವವ್ವ, ಈಗ ನಾವ್ ಏನು ಇಲ್ಲ, ಜಗಳಿಲ್ಲ ಏನಿಲ್ಲ, ಜಗಳಿಲ್ಲ ಏನಿಲ್ಲ ಅಂದ್ರ ಆರಾಮ್ ಇರವ್ವ, ನೀ ಏನ್ ಚಿಂತಿ ಮಾಡಾಕ್ ಹೋಗ್ಬೇಡ, ಏನ್ ತಲ್ಯಾಗ ಹಾಕುರಾಕ್ ಹೋಗ್ಬೇಡ. ಹಿಂದಕನು ಸ್ವಲ್ಪ ಕಿರಿಕಿರಿ ಆಗತಿತ್ರಿ ಮನ್ಯಾಗ. ಆಕಿಗ ಬುದ್ಧಿ ಹೇಳ್ ಬಂದಿದ್ದೂರ್ ನಾವ್, ಆಕಿಗ ಬುದ್ಧಿ ಹೇಳ್ ಬಂದಿದ್ದು ಕಿರಿಕಿರಿ ಆಗತೈತಿ. ಆದ್ರ ಹಿಂಗ್ ಮಾಡ್ಕೊಂಡಿದ್ದಾಳ ಅಂತ ಹೇಳ್ಕಸ್ ನಮಗ್ ದವಾಖಾನ್ಯಾಗ ತಂದ್ ಅಡ್ಮಿಟ್ ಮಾಡಿದಾರ ಕರೆ ಅಲ್ಲಿ ಒಬ್ರು ಯಾರು ಇಲ್ರಿ ಅವ್ರ ಮನ್ಯಾನಾರ. ಯಾಕ ಅವ್ರ ಮನ್ಯಾನಾರ ಒಬ್ರು ಇಲ್ರಿ ಅಲ್ಲಿ? ಅವ್ರ ಏನು ಮಾಡಿದ್ರ ಅಲ್ಲಿ ನಿಂತ್ ಕೇಳ್ಬೇಕಿತ್ತರ್ಲ, ಇನ್ನು ತಕ ನಮಗ್ ಹೇಳ್ಬೇಕಿತ್ರಲ್ಲ, ಹಿಂಗ್ ಮಾಡ್ಕೊಂಡಾಳ ನಿಮ್ ಮಗಳ, ನಾವೇನು ಅಂದಿಲ್ಲ ಅಂತ ಹೇಳ್ಕಸ್ ಹೇಳ್ಬೇಕಿತ್ತು, ಅಥವಾ ಏನ್ ಅಂದಿದೀವ್ ನಾವ್ ಅಂತ ಹೇಳ್ಕಸ್ ಹೇಳ್ಬೇಕಿತ್ತು.
ಇನ್ನೂ ತನಕನೂ ಯಾರು ಇಲ್ರಿ ಅವ್ರು.
ಯಾರ್ ಕಿರಿಕಿರಿ ಮಾಡ್ತಿದ್ರಮ್ಮ?
ಅವ್ರ ಗಂಡ ನಿಮ್ಮಲ್ಲನ ಜಗಳ ಆಗ್ತಿತ್ರಿ. ಕಿದ ಏನೋ ನಾನು ಸ್ವಲ್ಪ ಅನುಮಾನ ಸಂಬಂಧನ ಆಗ್ತಿತ್ರಿ.
ಯಾವ ವಿಚಾರಕ್ರಿ ಅಮ್ಮ? ಹಾ, ಎಷ್ಟ್ ವರ್ಷ ಐತ್ರಿ ಮದ್ವಿ?
ಮೂರ್ ವರ್ಷ ಆತ್ರಿ.
ಹಾ, ಎಷ್ಟ್ ಮಕ್ಳು ಅದಾರ?
ಎರಡ್ ಮಕ್ಳದಾವ್ರಿ.
ಹಾ.
ಒಂದ್ ಎರಡ್ ವರ್ಷ ಮ್ಯಾ ಎರಡೂವರೆ ವರ್ಷದ ಐತ್ರಿ, ಒಂದ್ ಆರ್ ತಿಂಗಳದ್ ಮಗು ಐತ್ರಿ. ಆ ಮಕ್ಕಳನ್ನ ಯಾರ್ ನೋಡಾರ್ರಿ ಈಗ? ನಮ್ ತಂಗಿ ಜೀವ ತಗೊಂಡ್ ಹೋದ್ರಿ. ಆಕಿಗ್ ಏನಾರೇ ತಾನ ಸ್ವಂತ ಮಾಡ್ಕೊಂಡಿರ ಏನಾರೇ ಶಿಕ್ಷೆ ಕೊಡ್ಬೋದಿತ್ತು.
ಹುಡುಗಿ
ಆದ್ರೆ ಯಾರ್ ಏನ್ ಮಾಡಿದಾರ ಅನ್ನೋದು ನಮಗ್ ಇನ್ವೆಸ್ಟಿಗೇಷನ್ ಆಗ್ಬೇಕ್ರಿ.
ಈಗ ಏನ್ ಮರ್ಡರ್ ಮಾಡ್ಯಾರ ಅಂತಾರೆ.
ಹುಡುಗಿ ಊರ ಹುಡುಗನ ಊರ ಹೆಸರು? ಹುಡುಗನ ಹುಡುಗಿ ಊರ ಹುಡುಗನ ಊರ ಯಾವ್ದು?
ಹುಡ್ಗಿ ಊರ್ ಸಂತಿ ಬಸ್ತಾಡ್ರಿ, ಹುಡುಗನ್ ಊರ್ ಕಲ್ಕಾಂಬ್ರಿ.
ಮತ್ತ್ ಸಾವಿಗೆ ನ್ಯಾಯ ಬೇಕ್ರಿ ಒಟ್ ನಮ್ಗ್. ಅದ್ ಏನಾಗೈತಿ ಅದ್ ನಮ್ಗ್ ಕನ್ಫರ್ಮ್ ಬೇಕ.
ಹಾ, ಸಾವಿಗ್ ನಾವೇ ಬೇಕು.
ನಮಗ್ ಸಂಶಯ ಐತ್ರಿ, ಸಂಶಯ ಐತ್ರಿ ಅವ್ರ ಮಾಡಿದಾರ ಅನ್ನೋದು.
ಸಂಶಯ ಸಂಶಯ.
ಮತ್ ಅವ್ರ್ ಬಿಟ್ ಹೋಗಿದಾರ ಅಂದ್ರ ಸಂಶಯ ಐತ್ರಿ.
ಈಗ ಅವ್ರ ಅಡ್ಮಿಟ್ ಮಾಡಿ ಬಂದಾರ್ರಿ ಅಡ್ಮಿಟ್.
ಅಡ್ಮಿಟ್ ಮಾಡಿ ಬಿಟ್ ಹೋಗಿದಾರ್ರಿ.
ಮಾತಾಡಕ್ಕೆ
ಹ್ಮ್
ಮಾತಾಡ್.
ಈಗೇನು ಅಡ್ಮಿಟ್ ಮಾಡಿ.
ಅಡ್ಮಿಟ್ ಮಾಡಿ ಬಿಟ್ ಹೋಗಿದಾರ್ರಿ ಅವ್ರ, ಅದಕ್ಕ ಸಂಶಯ ಐತ್ರಿ ಅವ್ರ ಮ್ಯಾಲ. ಗಂಡನ ಹಾ ಗಂಡನ ಮನೆಯವ್ರ ಕಡೆ ಮ್ಯಾಲ ಐತ್ರಿ ಸಂಶಯ.